ಚಿರಂಜೀವಿ ಅಭಿಮಾನಿ ನಾಗರಾಜ್ರಿಗೆ ಬಸವ ಪುರಸ್ಕಾರ. ಚಿಂತಾಮಣಿ ಸಾಮಾಜಿಕ ನೆಲೆಗಟ್ಟಿನಲ್ಲಿ ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿಯವರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಅನೇಕ ಜನಪರ ಸೇವಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಎಲೆಮರೆ ಕಾಯಿಯಂತೆ ಸೇವೆಗೈತಿರುವ ಚಿಂತಾಮಣಿ ನಗರದ ಸಿ ವಿ ನಾಗರಾಜ್ ಅವರಿಗೆ ಬಸವ ಪುರಸ್ಕಾರ ಲಭಿಸಿದೆ. ಅಖಿಲ ಕರ್ನಾಟಕ ಚಿರಂಜೀವಿ ಫ್ಯಾನ್ಸ್ ಅಸೋಸಿಯೇಷನ್ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿಯಾಗಿರುವ ಸಿ ವಿ ನಾಗರಾಜ್ ಅವರ ನೈಜ ಸಮಾಜ ಸೇವೆಯನ್ನು ಗುರುತಿಸಿ ಬೆಂಗಳೂರಿನ ಬಸವ ಪರಿಷತ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ನೀಡುವ ರಾಜ್ಯಮಟ್ಟದ ಬಸವ ಪುರಸ್ಕಾರಕ್ಕೆ ನಾಗರಾಜ್ ಅವರನ್ನು ಆಯ್ಕೆ ಮಾಡಿತ್ತು.
ಟಿ ಕೆ ಮಂಜುನಾಥ್, ಜೀವರಕ್ಷಕರು. ಸರ್, ಬನ್ನಿ ಪ್ಲೀಸ್.
ಜೂನ್ ಹದಿನೈದರಂದು ಬೆಂಗಳೂರಿನ ಗಾಂಧಿ ಭವನದ ಮಹಾದೇವ ದೇಸಾಯಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಮುಖರ ಸಮಕ್ಷಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದ್ದು, ಬಸವ ಪುರಸ್ಕಾರಕ್ಕೆ ಆಯ್ಕೆಯಾದ ನಾಗರಾಜ್ ಅವರನ್ನು ತಾಲೂಕಿನ ಹಾಗೂ ಜಿಲ್ಲೆಯ ಹಲವಾರು ಸಂಘ ಸಂಸ್ಥೆಗಳು ಅಭಿನಂದಿಸಿವೆ.
ನಮ್ಮ ಮುಂದಿನ ಪುರಸ್ಕಾರವನ್ನು ಸ್ವೀಕರಿಸ್ತಾ ಇರುವಂತಹ ಸಾಧಕರು ದಯವಿಟ್ಟು ಇವಾಗ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. Prajwal H M, Neem Topper two thousand.
ಜನಪರ ಕಾಳಜಿಯನ್ನು ತನ್ನ ಸೇವಾ ಕಾರ್ಯಗಳ ಮೂಲಕ ಜನಮಾನಸದಲ್ಲಿ ನೈಜ ಸಮಾಜ ಸೇವಕರಾಗಿ ಹೊರಹೊಮ್ಮುತ್ತಿರುವ ನಾಗರಾಜ್ ಹಲವಾರು ರಕ್ತದಾನ ಶಿಬಿರಗಳನ್ನು ಆಯೋಜಿಸಿ ಸಾವಿರಾರು ಯೂನಿಟ್ನಷ್ಟು ರಕ್ತವನ್ನು ದಾನಿಗಳ ನೆರವಿನಿಂದ ಸಂಗ್ರಹಿಸಿಕೊಟ್ಟಿದ್ದು, ರಕ್ತದ ಅವಶ್ಯಕತೆ ಇರುವವರಿಗೆ ಹಗಲು ರಾತ್ರಿ ಎನ್ನದೆ ದಾನಿಗಳ ಸಹಕಾರದಿಂದ ಸದಾ ರಕ್ತದ ಸಮಸ್ಯೆ ನೀಗಿಸ್ತಾ ರೋಗಿಗಳ ಬದುಕಿಗೆ ನಾನಿದ್ದೇನೆಂಬ ಭರವಸೆ ಮೂಡಿಸಿ ಆಸರಿಯಾಗಿ ನಿಲ್ಲುವ ಇವರ ಸೇವೆ ನಿಜಕ್ಕೂ ಶ್ಲಾಘನೀಯವಾಗಿದ್ದು, ನಾಗರಾಜ್ ಅವರ ನಿಸ್ವಾರ್ಥದ ಸಮಾಜ ಸೇವೆಗೆ ಬಸವ ಪರಿಷತ್ ನೀಡುತ್ತಿರುವ ಬಸವ ಪುರಸ್ಕಾರ ಅವರ ಸೇವೆಗೆ ಲಭಿಸಿದ ಗೌರವವಾಗಿದೆ.
Professor D N Kambrekar, ಹಿರಿಯ ವಿಜ್ಞಾನಿಗಳು, ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಡಿ ಎಚ್ ಎಂ ಬಸವರಾಜ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ಇತಿಹಾಸ ಅಕಾಡೆಮಿ, ಬಳ್ಳಾರಿ. ಶ್ರೀ ಟಿ ಕೆ ಮಂಜುನಾಥ್, ಜೀವರಕ್ಷಕರು, ಚುಂಚನಕಟ್ಟೆ. ಶ್ರೀ ರಾಮ್ ಸಿಂಗ್ ನಾಯಕ, ಮುಖ್ಯೋಪಾಧ್ಯಾಯರು, ಮಾನ್ವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.